ಹೋಗಿ ನನಗೇನು ಮೆಂಟ್ಲಾ ಕಿತ್ತೋದವರು 9 ನಿಮಿಷಕ್ಕೆ ಅದೇನು ಅರ್ಜೆಂಟಾಗಿ ಮನೆಗೆ ಹೋಗಿ ಸತ್ತೋಗ್ಬಿಡ್ತಾರ ಅನ್ನಂಗೆ ಮಾಡ್ತಾರೆ. ಹಾಂ ನೋಡಿ, ಕ್ಯಾನ್ಸಲ್ ಮಾಡಿದ್ರು. ನೀವು ನೋಡಿದ್ರೆ ಅವಾಗಿಂದ ಹಿಂಗೆ ತೋರಿಸ್ತಾನೆ, "Wait until 7:47 PM to get the cancellation fee" ಅಂತ. ಚಪ್ಪರ್ ನನ್ನ ಮಕ್ಕಳು ಬೇರೆ ಸಿಗ್ತಾರೆ. ಕೂಡ 40 ರೂಪಾಯಿ ಇವಾಗ ಕ್ಯಾನ್ಸಲೇಷನ್ ಚಾರ್ಜಸ್ಸು. ಬೇರೆ ಗಾಡಿ ಬಂತು, ನಾವು ಹೊರಟ್ಬಿಟ್ವಿ ಅಂತವ್ರು. Hi friends, welcome back to my channel. So ಇವತ್ತು ಬುಧವಾರ, ಬೆಳಿಗ್ಗೆ 6:15 ಆಗಿದೆ ಟೈಮು. ನೋಡಿ, 3 ಪಾಯಿಂಟ್ CNG ಇದೆ. ಸೊ ಇವಾಗ ಹೋಗ್ಬಿಟ್ಟು CNG ಹಾಕ್ಸ್ಬೇಕು. ಸೊ CNG ಹಾಕ್ಸ್ಕೊಂಡು ಡ್ಯೂಟಿ ಎಲ್ಲಿಗೆ ಬೀಳುತ್ತೆ ನೋಡೋಣ. ಆಲ್ಮೋಸ್ಟ್ 5:45ಗೆ ಆನ್ ಮಾಡಿದ್ದೆ, ಹಂಗೆ ಆನ್ ಮಾಡ್ಕೊಂಡು ರೆಡಿ ಆಗೋಣ ಅಂತ. ಯಾವುದು ಬಿದ್ದಿಲ್ಲ ಡ್ಯೂಟಿ ಇದುವರೆಗೂ. ಸೊ CNG ಹಾಕ್ಸ್ಬಿಟ್ಟು ಮುಂದೆ ಹೋಗ್ಬಿಟ್ಟು ನೋಡೋಣ ಎಲ್ಲಾರು ಬೀಳುತ್ತಾ ಹೆಂಗೆ ಅಂತ. ಸೊ ಬಿತ್ತು ಅಂದರೆ ಪಿಕಪ್ ಮಾಡಿಕೊಂಡು ಸಿಗ್ತೀನಿ ಮತ್ತೆ ನಿಮಗೆ.
क्या हज depart.
So friends, ಇವಾಗ ಬೆಳಗ್ಗೆ 6:48ಕ್ಕೆ UBER ಒಂದು ಡ್ಯೂಟಿ ಪಿಕ್ ಮಾಡಿದೆ ಗೋ ಪ್ರಿಯಾರಿಟಿಲಿ. ಸೊ ಮನೆಯಿಂದ ಬಂದ್ಬಿಟ್ಟು ಯಮಲೂರು ಕಸ್ಟಮರ್ನ ಡ್ರಾಪ್ ಮಾಡಿದೆ. ಬಟ್ ಏನಾಗೋಗಿದೆ ಅಂದರೆ ಟ್ರಿಪ್ ಕ್ಯಾನ್ಸಲ್ಡ್ ಅಂತ ತೋರಿಸ್ತಾ ಇದೆ ನನಗೆ. 710 ರೂಪಾಯಿ ನನಗೆ ಮನೆ ಹತ್ರ ತೋರಿಸಿದ್ದು. ಬಟ್ ಇಲ್ಲಿ ಬಂದಮೇಲೆ 111 ರೂಪಾಯಿ ಕೊಟ್ಟಿದ್ದಾನೆ. ಟ್ರಿಪ್ ಕ್ಯಾನ್ಸಲ್ಡ್ ಅಂತ ತೋರಿಸ್ತಾ ಇದೆ. ಅದೇನು ಕಂಪ್ಲೇಂಟ್ ರೈಸ್ ಮಾಡಿದ್ರೆ ಅದು ನೀಟಾಗಿ ಕಂಪ್ಲೇಂಟ್ ರೈಸ್ ಮಾಡೋಕ್ಕೂ ಆಗ್ತಾಯಿಲ್ಲ. ನಾನು ಹೇಳ್ತಾರೆ ಇಶ್ಯೂ ಅದ್ರಲ್ಲ ರೋಬೋಟಲ್ಲಿ ಕನೆಕ್ಟ್ ಆಗುತ್ತೆ ಫೋನು, ಏನು ಮಾಡೋಕ್ಕೂ ಆಗ್ತಾಯಿಲ್ಲ. 100 ರೂಪಾಯಿ ಕೊಟ್ಟವನೇ, 600 ರೂಪಾಯಿ ಲಾಸು. ಅಲ್ಲಿಂದ ಇಲ್ಲಿಗೆ ಬೆಳಗ್ಗೆ 6:48ಕ್ಕೆ ಪಿಕ್ ಮಾಡ್ಕೊಂಡು 8:30ಗೆ ಇಲ್ಲಿಗೆ ಬಂದಿದ್ದೀನಿ. 1.25 ಅವರ್ ಹೆಚ್ಚು ಕಮ್ಮಿ, 1.5 ಅವರು. ನೋಡಿರಿ, ಹಿಂಗಾಗೋಗೈತೆ. ಕಂಪ್ಲೇಂಟ್ ರೈಸ್ ಮಾಡಿದ್ರೆ ರೈಸ್ ಆಗ್ತಾಯಿಲ್ಲ ನೀಟಾಗಿ. ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಾಯಿಲ್ಲ. 600 ರೂಪಾಯಿ ಲಾಸು ಬೆಳಗ್ಗೆನೆ. ಅದು ಏನಕ್ಕೆ ಕ್ಯಾನ್ಸಲ್ಡ್ ಅಂತ ಬಂತ ಗೊತ್ತಿಲ್ಲ. ಅಲ್ಲಿ OTP ಹಾಕ್ಬಿಟ್ಟು ಕಸ್ಟಮರ್ದು ಲೊಕೇಶನ್ ತೋರಿಸ್ತು, ಲೊಕೇಶನ್ ಪಿಕ್ ಮಾಡ್ಕೊಂಡು ಬಂದಿದ್ದೀನಿ. ಇಲ್ಲಿ ಬಂದು ಕಲೆಕ್ಟ್ ಪೇಮೆಂಟ್ ಅಂತ ಕೊಟ್ಟರೆ ಬರೀ 111 ರೂಪಾಯಿ ತೋರಿಸ್ತೈತೆ ನನಗೆ. ನೋಡಿ, ತೋರಿಸ್ತೀನಿ. ಸೊ ತೋರಿಸ್ತೀನಿ ನಿಮಗೆ. ನೋಡಿ, 153 ರೂಪಾಯಿ ಕೊಟ್ಟಿದ್ದಾನೆ. ಟ್ರಿಪ್ ಡೀಟೇಲ್ಸ್ ಓಪನ್ ಮಾಡಿದ್ರೆ ನಾನು ನೋಡಿ, 153 ರೂಪಾಯಿ ಕ್ಯಾನ್ಸಲ್ಡ್ ಅಂತ ಬರ್ತೈತೆ. ಕರ್ಕೊಂಬಂದು ಕಸ್ಟಮರ್ನ ಡ್ರಾಪ್ ಮಾಡಿದ್ದೀನಿ. ನೋಡಿ, ಕ್ಯಾನ್ಸಲ್ ಆಗಿರೋದು ಅಟ್ಲೀಸ್ಟ್ ಲೊಕೇಶನ್ ತೋರಿಸ್ಬೇಕು ತಾನೆ. ಕ್ಯಾನ್ಸಲ್ ಆಗಿರೋದು ಬಂದ್ಬಿಟ್ಟು ಯಮ್ಲೂರಲ್ಲಿ ಆ ಥರ ಆಗಿತ್ತು ಅಂದರೆ. ಅದು ನೋಡಿದ್ರೆ ಬರೀ 1 ನಿಮಿಷ 46 ಸೆಕೆಂಡ್ ಅಂತ ತೋರಿಸ್ತೈತೆ, ಟ್ರಿಪ್ ವಾಸ್ ಕ್ಯಾನ್ಸಲ್ಡ್ ಅಂತ. 6:48ಕ್ಕೆ ಪಿಕ್ ಮಾಡಿದ್ದೀನಿ. ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಿಲ್ಲ. ಇಲ್ಲಿ ನೋಡಿ, ಅಪ್ ಫ್ರಂಟ್ ಫೇರ್ ಬಂದ್ಬಿಟ್ಟು 710 ರೂಪಾಯಿ ನನಗೆ ಅಲ್ಲಿ ತೋರಿಸಿದ್ದು. ಬಟ್ ಇವ್ನು ಕೊಟ್ಟಿರೋದು 153 ರೂಪಾಯಿ. ಅದು ಏನಕ್ಕೆ ಅಂತಲೇ ಗೊತ್ತಾಗ್ತಾಯಿಲ್ಲ. ಅದು ಏನಾಯಿತು, ಏನು ಪ್ರಾಬ್ಲಮ್ ಆಯಿತು, ಏನಕ್ಕೆ ಕ್ಯಾನ್ಸಲ್ ಆಯಿತು ಅಂತಲೂ ಗೊತ್ತಿಲ್ಲ. ನಾನು ಕಲೆಕ್ಟ್ ಪೇಮೆಂಟ್ ಅಂತ ಕೊಟ್ಟರೆ ಕ್ಯಾನ್ಸಲ್ ಅಂತ ತೋರಿಸ್ತಾ ಇತ್ತು ಅದು.
ಸೊ ಏನಾಗಿದೆ ಅಂತಲೇ ಗೊತ್ತಿಲ್ಲ. ಬೆಳಗ್ಗೆ ಒಟ್ನಲ್ಲಿ UBER ಒಂದು ಸರಿಯಾಗಿ 600 ರೂಪಾಯಿ ಹೊಡೆದ. ಬೆಳಗ್ಗೆ ಅಷ್ಟೊತ್ತಿಗೆ ಎದ್ದು ಬಂದಿದ್ದಕ್ಕೂ ಅಷ್ಟೇ ಮಾಡೋಕ್ಕೆ ಬೇಜಾರಾಗೋಗುತ್ತೆ ಹಿಂಗೆಲ್ಲ ಆಗೋದ್ರೆ. ಫಸ್ಟ್ ಟ್ರಿಪ್ಪು ಗುರು, ಅದೂ ಫಸ್ಟ್ ಟ್ರಿಪ್ಪೇ ಹಿಂಗಾಗೋಗೋಯ್ತು. ಏನೋ 100 150 ಅಂದರೆ ಬಿಡು ಅನ್ಬೋದಾಗಿತ್ತು. 600 ರೂಪಾಯಿ, 600 ರೂಪಾಯಿ ದುಡಿಯೋಕೆ ಎಷ್ಟು ಕಷ್ಟ ಬೀಳಬೇಕು. ಅಲ್ಲಿಂದ ಇಲ್ಲಿ 1.5 ಅವರ್ 2 ಅವರ್ ಟ್ರಾಫಿಕಲ್ಲಿ, ಬೆಳಗ್ಗೆನೇ ಟ್ರಾಫಿಕ್, ಅದ್ರಲ್ಲಿ ಬೇರೆ ಆ ಟ್ರಾಫಿಕಲ್ಲಿ ಬಂದರೆ ಹಿಂಗೆ ಮಾಡಿಟ್ಟವನೆ. ಅದು ಏನಾಯಿತು ಅಂತಲೇ ಗೊತ್ತಾಗ್ತಾಯಿಲ್ಲ. ಅದು ಏನಕ್ಕೆ ಕ್ಯಾನ್ಸಲ್ ಆಯಿತು ಟ್ರಿಪ್ಪು, ಅದು ನನಗೇನೋ ಕ್ಯಾನ್ಸಲ್ ಅಂತ ತೋರಿಸ್ತು. ಅಲ್ಲಿಂದ ಇಲ್ಲಿಗೆ ಬಂದ ಮೇಲೆ OTP upload ಮಾಡಾದ್ಮೇಲೆ ಮತ್ತೆ ಕ್ಯಾನ್ಸಲ್ ಟ್ರಿಪ್ ಅಂತ ನಮಗೆ ಬರೋದೇ ಇಲ್ಲ ಅದು, ಅಂಥದ್ರಲ್ಲಿ ತೋರಿಸೈತೆ. ಅದು ಏನಾಗಿದೆ ಅಂತಲೇ ಗೊತ್ತಾಗ್ತಾಯಿಲ್ಲ ನನಗೆ. ಸುಮ್ಮನೆ ಬೆಳಗ್ಗೆ ಒಂಥರ ತಲೆನೇ ಕೆಟ್ಟೋಗ್ತೈತೆ ಹಿಂಗಾಗ್ಬಿಟ್ಟು. ಇಲ್ಲಿ ನೋಡ್ರೆ ಟ್ರಾಫಿಕ್ಕು 10 ನಿಮಿಷ ಆಯಿತು ನಿಂತ್ಕೊಂಡು, ಅಲ್ಲಾಡ್ತಾ ಇಲ್ಲ ಗಾಡಿಗಳು, ತಲೆನೇ ಕೆಟ್ಟೋಗೈತೆ. UBER ಆಫೀಸ್ ಬೇರೆ ಇಲ್ಲ ಇಲ್ಲಿ. ಆಫೀಸ್ಗಾದರೂ ಹೋಗೋಣ ಅಂದರೆ ಅದು ಎಲ್ಲೈತೋ ಗೂಗಲಲ್ಲಿ ಹುಡ್ಕಿದ್ರೂ ಸಿಗ್ತಾಯಿಲ್ಲ. ಇವಾಗ ಮುರುಗೇಶ್ ಪಾಳ್ಯದಲ್ಲಿ ಇದ್ದಿದ್ದು ಹಳೆ ಆಫೀಸ್ ಹತ್ರ ಬಂದಿದ್ದೆ ನೋಡಿ, ಅದೇ ರೋಡ್ ಇದು. ಸೊ ಅಲ್ಲಿ ನೋಡಿದ್ರೆ ಆಫೀಸೇ ಇಲ್ಲ. ಇವಾಗ ಅದು ಎಲ್ಲೈತೋ, ಎಲ್ಲಿ ಹುಡುಕ್ಬೇಕು, ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಿಲ್ಲ. 600 ರೂಪಾಯಿ ಸರಿಯಾಗಿ ಹೊಡಿಸ್ಕೊಂಡಿದ್ದಾಯ್ತು ಬೆಳಗ್ಗೆನೆ. ಉರ್ದೋಗ್ತೈತೆ ನನಗಂತೂ. ಗ್ಯಾಸ್ ಬೇರೆ ಇಲ್ಲ ಇವಾಗ. ಗ್ಯಾಸ್ ಹಾಕ್ಸೋಕೆ ಕೋರಮಂಗಲ ಹೋಗಬೇಕು ಇಲ್ಲಿಂದ. ಇಲ್ಲಿ ಯಾವುದೂ ಗ್ಯಾಸ್ ಸ್ಟೇಷನ್ಗಳು ಇಲ್ಲ. ಸುಮ್ಮನೆ ಎಲ್ಲ ಲಾಸ್ ಇವತ್ತು. ಬೆಳಗ್ಗೆನೇ ಲಾಸ್ ಆಗ್ತೈತೆ ಯಾಕೋ ಏನೋ. ಥೂ, ಅದೇನು ದರಿದ್ರನೋ ಏನೋ ಗೊತ್ತಿಲ್ಲ, ಏನಾಗ್ತೈತೋ. ಸೊ ಫ್ರೆಂಡ್ಸ್, ಬೆಳಿಗ್ಗೆ UBER ಹಂಗಾದ್ಮೇಲೆ ರ್ಯಾಪಿಡೋದಲ್ಲಿ ಒಂದು ಡ್ಯೂಟಿ ಪಿಕ್ ಮಾಡಿಕೊಂಡು ಸೊ CBIಗೆ ಬಂದೆ. ಸೊ CBI ಬಂದಾದಮೇಲೆ CBIಯಿಂದ ಮತ್ತೆ ಒಂದು ಯಲಹಂಕ ಸ್ಯಾಟಲೈಟ್ ಒಂದು ಸಿಕ್ಕಿತ್ತು. ಸೊ ಗ್ಯಾಸು ಖಾಲಿ ಆಗಿತ್ತು, ಗ್ಯಾಸ್ ಹಾಕ್ಸ್ಕೊಂಡು ಮನೆಗೆ ಬಂದಿದ್ದೆ ಊಟ ಮಾಡೋಣ ಅಂತ. ಸೊ ಇವಾಗ ನಮ್ಮ ಯಾತ್ರೆಲಿ ಒಂದು ಡ್ಯೂಟಿ ಬಿದ್ದಿದೆ ಮತ್ತೆ ನನಗೆ. ಸೊ ನಮ್ಮ ಯಾತ್ರೆಯಲ್ಲಿ ಮೆಜೆಸ್ಟಿಕ್ ರೈಲ್ವೆ ಸ್ಟೇಷನ್ ಬಿದ್ದಿದೆ ಡ್ಯೂಟಿ. ಬಂದಿದ್ದೀನಿ ಕಸ್ಟಮರ್ನ ಪಿಕ್ ಮಾಡೋಕ್ಕೆ. ನೋಡಿ, ಕಸ್ಟಮರ್ ಲೊಕೇಶನಲ್ಲಿದ್ದೀನಿ ಇವಾಗ. ಪಿಕ್ ಮಾಡಿಕೊಂಡು ಮಾಡ್ತೀನಿ. ಸೊ ನೋಡಿ, ನಮ್ಮ ಅದ್ರಲ್ಲಿ ಡ್ಯೂಟಿ ಬಿದ್ದಿದೆ. ಬಂದಿದೆ ಬ್ಲಾಕು ಅಪಾರ್ಟ್ಮೆಂಟಿಂದಾನೆ. ವೇಟ್ ಮಾಡ್ತಾಯಿದ್ದೀನಿ ಕಸ್ಟಮರ್ಗೆ. ಸೊ ಕಸ್ಟಮರ್ ಬಂದಮೇಲೆ, ಮಳೆ ಹೆವಿ ಹೊಡಿತಾಯಿತ್ತು ಗುರು, ಇವಾಗ ನಿಂತ್ಕೊಂಡಿದೆ. ಸೊ ಕಸ್ಟಮರ್ ಬಂದಮೇಲೆ ಕಸ್ಟಮರ್ನ ಡ್ರಾಪ್ ಮಾಡಿ ಮೆಜೆಸ್ಟಿಕ್ಕಿಂದ ಮತ್ತೆ ಎಲ್ಲ ಬೀಳುತ್ತೆ ಗೊತ್ತಿಲ್ಲ. UBERದು ಅದು ಆ್ಯಕ್ಚುಲಿ ಕಸ್ಟಮರ್ ನಂಬರ್ ಇತ್ತು. ಕಸ್ಟಮರ್ಗೆ ನಾನು ಇದಾಕಿದ್ದೆ ಮೆಸೇಜು. ಸೊ ಇಷ್ಟು 710 760 ಆಗಿರೋದು ಬಿಲ್ಲು, ಮಿಕ್ಕಿದ ಅಮೌಂಟು ಹಾಕಿ ಅಂತ. ಅವರು ಬಿಲ್ ಕೇಳ್ತವ್ರೆ, ಬಿಲ್ಲೇ ತೋರಿಸ್ತಾ ಇಲ್ಲ ನನಗೆ. ಅದು ನೋಡ್ರೆ ಕ್ಯಾನ್ಸಲ್ಡ್ ಅಂತ ತೋರಿಸ್ತಾ ಐತೆ ಟ್ರಿಪ್ಪು. ಕಸ್ಟಮರ್ ನೋಡಿದ್ರೆ ನಾನು ಬಿಲ್ ಸಬ್ಮಿಟ್ ಮಾಡಬೇಕು, ಅದು ಅಫಿಷಿಯಲ್ ಟ್ರಿಪ್ಪು, ನಾನು ಆಫೀಸಿಗೆ ಬಿಲ್ ಸಬ್ಮಿಟ್ ಮಾಡಬೇಕು. ಸೊ PDF ಥರ ಕೊಡಿ, UBERಲ್ಲಿ ಬರುತ್ತಲ್ಲ ಆ ಥರ ಬಿಲ್ಲು ಅಂತವ್ರೆ. ಅದು ಹೆಂಗೆ ಕೊಡೋದು? ನೋಡ್ರೆ ಕ್ಯಾನ್ಸಲ್ಡ್ ಅಂತ ಬಂದೈತೆ. ನಾನು ನೋಡಿದ್ರೆ ಹೋಗಿ ಡ್ರಾಪ್ ಮಾಡಿದ್ದೀನಿ. ಏನು ಕತೆ ಅಂತಲೇ ಗೊತ್ತಾಗ್ತಾಯಿಲ್ಲ ಗುರು. ಬರುತ್ತೋ ಬರಲ್ವೋ ಗೊತ್ತಿಲ್ಲ. 600 ರೂಪಾಯಿ ಸುಮ್ಮನೆ ಬೆಳಗ್ಗೆ 600 ರೂಪಾಯಿ ತಲೆ ಮೇಲೆ ಬಿದ್ದಂಗೆ ಆಯಿತು. ಅಜ್ಜಿ ಏನಾಯಿತೋ ಗೊತ್ತಾಗ್ತಾಯಿಲ್ಲ ನನಗಂತೂ. ಅದು ಏನಕ್ಕೆ ಕ್ಯಾನ್ಸಲ್ಡ್ ಅಂತ ಬಂತು, ಏನಾಯಿತು?
ಒಂದು ಗೊತ್ತಾಗ್ತಾ ಇಲ್ಲ ನನಗೆ. ಓಕೆ, ಬಂದರು ಅನ್ಸುತ್ತೆ ಕಸ್ಟಮರು. ಸೊ ಸಿಗ್ತೀನಿ ನಿಮಗೆ ಮತ್ತೆ ನಾನು. ಸೊ ಕಸ್ಟಮರ್ನ ಕರ್ಕೊಂಬಂದು ಡ್ರಾಪ್ ಮಾಡಿದೆ ರೈಲ್ವೆ ಸ್ಟೇಷನ್ಗೆ. ನೆಕ್ಸ್ಟ್ ಡ್ಯೂಟಿ ಬೀಳ್ತಾ ಇದೆ, ನೋಡಬೇಕು. ಸೊ ನೋಡಿ, ಇವರೇ ಕಸ್ಟಮರು, ಹೋಗ್ತಾ ಇದ್ದಾರೆ ಇವಾಗ. ರಾಜಧಾನಿ ಎಕ್ಸ್ಪ್ರೆಸ್ಗೆ ಹೋಗ್ಬೇಕಂತೆ ಅವರು. ಸೊ ಇವಾಗ UBER ಆನ್ ಮಾಡಬೇಕು. ಅಮ್ಮ ಆಯ್ತು ರೀ, ಊಬರಲ್ಲಿ ಮಾಡೋಕ್ಕೆ ಬೇಜಾರಾಗೋಗೈತೆ ಬೆಳಿಗ್ಗೆ ಹಂಗಾದಾಗಿಂದ. ಕಸ್ಟಮರ್ ನೋಡಿದ್ರೆ ಬಿಲ್ ಕಳಿಸು ಅಂತಾರೆ, ಬಿಲ್ ಎಲ್ಲಿಂದ ತರೋದು ಏನೋ ಗೊತ್ತಿಲ್ಲ, ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಾಯಿಲ್ಲ, ಬೇಜಾರು. ಸೊ ನೋಡೋಣ, ರಿಕ್ವೆಸ್ಟ್ ಮಾಡಿದ್ದೀನಿ, ಬರಲ್ಲ ಆ ಥರ ಬಿಲ್ಲೆಲ್ಲ ನಮಗೆ ಅಂತ. ನೋಡೋಣ, ಹಾಕಂಗಿದ್ರೆ ಹಂಗೇನಾರು ಹಾಕಿದ್ರೆ ಓಕೆ, ಇಲ್ಲಾಂದರೆ ಏನೂ ಮಾಡೋಕ್ಕಾಗಲ್ಲ. ನಮ್ಮ ಹಣೆ ಬರಹ ಅಷ್ಟು ಅಂದ್ಕೊಂಡು ಸುಮ್ಮನಾಗಬೇಕು ನಾವು. ಇವತ್ತು ಬೆಳಗ್ಗೆ ಎದ್ದೋಗಿ ಟೈಮ್ ಸರಿ ಇಲ್ಲ ಅಂತ ಅಷ್ಟೇ. ಸೊ ಇನ್ನೊಂದು ಡ್ಯೂಟಿ ಬಿತ್ತು, ಜುಡಿಷಿಯಲ್ ಲೇಔಟ್ ಯಲಹಂಕಗೆ. ಇನ್ನು 3 ಕಿಲೋಮೀಟ್ರ್ ಪಿಕಪ್ ಇದೆ. ಸೊ ಕಸ್ಟಮರ್ನ ಪಿಕ್ ಮಾಡಿಕೊಂಡು ಮತ್ತೆ ಹೋಗೋಣ. ಕಸ್ಟಮರ್ ಲೊಕೇಶನ್ ಯಾವುದೋ ಕಾಂಜಿ ಭವನ ಅಂತೆ. ಸೊ ನೋಡೋಣ, ಹೋಗ್ಬಿಟ್ಟು ಕಸ್ಟಮರ್ನ ಪಿಕ್ ಮಾಡೋಣ. ಸಿಗ್ತೀನಿ ಮತ್ತೆ ಇದು ಡ್ರಾಪ್ ಆದಮೇಲೆ ನಿಮಗೆ. ನೋಡಿ, ಈ ಗೂಗಲ್ ಮ್ಯಾಪ್ ಹೆಂಗೆ ಅಂದರೆ, ಇಲ್ಲಿ ನೋಡಿ ಎಷ್ಟು ಜಾಮ್ ಆಗೈತೆ, ಅಲ್ಲಾಡ್ತಾನೆ ಇಲ್ಲ ಫ್ಲೈಓವರ್ ಮೇಲೆ. ಇಲ್ಲಿ ತೋರಿಸ್ತಾ ಇರೋದು ನೋಡಿ, ಬ್ಲೂ ಲೈನ್ ತೋರಿಸ್ತೈತೆ. ಇಲ್ಲಿ ನೋಡಿದ್ರೆ ಕಂಪ್ಲೀಟಾಗಿ ಜಾಮ್ ಆಗೈತೆ. ಈ ಗೂಗಲ್ ಮ್ಯಾಪು ಕೈ ಕೊಡ್ತೈತೆ. ಕಸ್ಟಮರ್ ಇದನ್ನು ನೋಡ್ತಾರೆ, ಇವನು ಬೇಕು ಅಂತ ನಿಂತ್ಕೊಂಬಿಟ್ಟವನೇ ಅಂದ್ಬಿಟ್ಟು ಕ್ಯಾನ್ಸಲ್ ಮಾಡಾಕ್ಬಿಡ್ತಾರೆ. ಇಲ್ಲಿ ನೋಡಿದ್ರೆ ಹಿಂಗೈತೆ ಜಾಮು, ಅಲ್ಲಾಡೇ ಇಲ್ಲ ಗುರು. 5 ನಿಮಿಷ ಆಗ್ತಾ ಬಂತು ಆಲ್ಮೋಸ್ಟು. 5 ನಿಮಿಷದಿಂದ ಹಿಂಗೆ ನಿಲ್ಸಿದ್ದೀನಿ ಗಾಡಿನ, ಅಲ್ಲಾಡ್ತಾನೆ ಇಲ್ಲ. ಅದು ಏನಕ್ಕೆ ಇಷ್ಟೊಂದು ಜಾಮ್ ಆಗೈತೋ ಗೊತ್ತಿಲ್ಲ. ಫಸ್ಟ್ ಟೈಮ್ ನಾನು ಇಲ್ಲಿ ಇಷ್ಟೊಂದು ಜಾಮ್ ನೋಡ್ತಾ ಇರೋದು. ಅಟ್ಲೀಸ್ಟ್ ಸ್ವಲ್ಪ ಸ್ವಲ್ಪನಾರು ಮೂಮೆಂಟ್ ಬರ್ತಾಯಿತ್ತು, ಇವಾಗ ಮೂಮೆಂಟ್ ಇಲ್ಲ, ಸುಮ್ಮನೆ ನಿಂತ್ಕೊಂಡ್ಬಿಟ್ಟೈತೆ. ಸೊ ನೋಡ್ಬೇಕು, ಇವರು ಕಸ್ಟಮರ್ ಇರ್ತಾರೋ ಕ್ಯಾನ್ಸಲ್ ಮಾಡ್ತಾರೋ. ಕ್ಯಾನ್ಸಲ್ ಮಾಡಿಲ್ಲ ಅಂದರೆ ಒಳ್ಳೇದು. ಯಲಹಂಕ ಬಿದ್ದೈತೆ ಜುಡಿಷಿಯಲ್ ಲೇಔಟು. ಸೊ ಹಂಗೆ ಆ ಕಡೆ ಹೋಗ್ಬಿಡ್ಬೋದು. ಕ್ಯಾನ್ಸಲ್ ಮಾಡಿದ್ರೆ ಮತ್ತೆ ಕಾಯಬೇಕಾಗುತ್ತೆ. ಇಲ್ಲೆಲ್ಲೂ ಗಾಡಿ ನಿಲ್ಸ್ಕೊಳೋಕ್ಕೂ ಜಾಗ ಇಲ್ಲ, ಮತ್ತೆ ಹೋಗ್ತಾನೇ ಇರ್ಬೇಕು ಸುಮ್ಮನೆ, ಎಲ್ಲೆಲ್ಲಿಗೋ ಹೋಗ್ಬೇಕು ಗಾಡಿ ನಿಲ್ಸೋಕ್ಕೆ. ಸೊ ನೋಡೋಣ ಏನಾಗುತ್ತೆ ಅಂತ. ನೋಡಿ, ಯಲಹಂಕ ಬಿದ್ದಿತ್ತು ಅಂತ ಬಂದರೆ ಬೇರೆ ಆ್ಯಪಲ್ಲೂ ಬುಕ್ ಮಾಡ್ಕೊಂಡವ್ರೆ, ಊಬರಲ್ಲೂ ಬುಕ್ ಮಾಡಿದ್ದಾರೆ. ಇದನ್ನು ಕ್ಯಾನ್ಸಲ್ ಆದರೂ ಮಾಡ್ಬೇಕು ತಾನೆ. ಅಷ್ಟು ಟ್ರಾಫಿಕಲ್ಲಿ ಬಂದು ಇವಾಗ ಕಸ್ಟಮರ್ಗೆ ಫೋನ್ ಮಾಡಿದ್ರೆ ಎಲ್ಲ ಡಬಲ್ ಬುಕ್ಕಿಂಗ್ ಆಗಿದೆ, ಅದು ಬೇರೆ ಗಾಡಿ ಬಂತು ನಾವು ಹೊರಟ್ಬಿಟ್ವಿ ಅಂತವ್ರು. ಏನು ಮಾಡೋಣ ಇಂಥವ್ರಿಗೆ? ಒಂದರಲ್ಲಿ ಮುಚ್ಕೊಂಡು ಒಂದರಲ್ಲಿ ಬುಕ್ ಮಾಡೋಕ್ಕಾಗಲ್ಲ, ಎರಡೆರಡು ಮೂರು ಮೂರು ಆ್ಯಪ್ಗಳು ಐತೆ ಅಂದ್ಬಿಟ್ಟು ಸುಮ್ಮನೆ ಎಲ್ಲದರಲ್ಲೂ ಬುಕ್ ಮಾಡಿಬಿಡ್ತಾರೆ. ಏನು ನಮಗೇನು ಮಾಡೋಕ್ಕೆ ಕೆಲಸ ಇಲ್ದಂಗೆ ಮಾಡ್ತಿದ್ದೀವಿ ನಾವು ಗೊತ್ತಿಲ್ಲ ಇಲ್ಲಿ.
ಅಲ್ಲ, ಸುಮ್ಮನೆ ಆ ಟ್ರಾಫಿಕಲ್ಲಿ ಬಂದು ಇವ್ನು ಕೊಡೋ 40 ರೂಪಾಯಿ ಇವಾಗ ಕ್ಯಾನ್ಸಲೇಷನ್ ಚಾರ್ಜಸ್ಸು, ಇನ್ನೇನು ಜಾಸ್ತಿ ಕೊಡಲ್ಲ. ಸುಮ್ಮನೆ ಏನು ಕಿತ್ತೋದು ನನ್ನ ಮಕ್ಳ ಸಿಗ್ತಾರೆ ಗುರು ಇವತ್ತು. ಯಾಕೋ ಇವತ್ತು ಟೈಮೇ ಸರಿ ಇಲ್ಲ ಬೆಳಿಗ್ಗೆ ಎದ್ದಾಗಿಂದನೂ ಇಂಥ ಇಂಥ ಕೆಲಸಗಳೇ ಆಗ್ತೈತೆ. ಅದರಲ್ಲಿ ಇಂಥ ಚಪ್ಪರ್ ನನ್ನ ಮಕ್ಕಳು ಬೇರೆ ಸಿಗ್ತಾರೆ. ಎರಡೆರಡು ಮೂರು ಮೂರಲ್ಲಿ ಬುಕ್ ಮಾಡಿಬಿಟ್ಟು ಸುಮ್ಮನೆ ನಮ್ಮನ್ನು ಅಲ್ಲಿಂದ ಇಲ್ಲಿಗೆ ಅಲ್ಸೋಕ್ಕೆ. ಈ ರೋಡ್ಗಳಲ್ಲಿ ಏನು ಖಾಲಿ ರೋಡ ಇರುತ್ತೆ, ಬಂದ್ಬಿಟ್ವಿ ಬಿಡು ಹೋಗೋದು ನಾನಕ್ಕೆ. ಹೆಂಗಿರುತ್ತೆ ಟ್ರಾಫಿಕ್ ಈ ರೋಡ್ಗಳು ಯಾವಾಗಿದ್ರು. ಏನು ಸಾಯ್ತಾರೋ ಗುರು, ಥೂ. ಇವಾಗ ನೋಡಿ ಕ್ಯಾನ್ಸಲ್ ಮಾಡಬೇಕಿದ್ದನ್ ಟ್ರಿಪ್ನ. ಇವ್ನು ನೋಡಿದ್ರೆ ಅವಾಗಿಂದ ಹಿಂಗೆ ತೋರಿಸ್ತಾನೆ, wait until 7:47 PM to get the cancellation fee ಅಂತ. ಹೆಂಗೆ ಮಾಡಬೇಕು ಇವಾಗ ಗೊತ್ತಿಲ್ಲ. ನೋಡಿ ಅವಾಗಿಂದ ಹಿಂಗೆ ಬರ್ತೈತೆ. ಆಲ್ರೆಡಿ ಟೈಮ್ ನೋಡಿದ್ರೆ 7:49 ಆಗೈತೆ. ಕ್ಯಾನ್ಸಲ್ ಮಾಡ್ತೀನಿ. ಕ್ಯಾನ್ಸಲೇಷನ್ ಫೀನೂ ಕೊಟ್ಟಿಲ್ಲ ಅನ್ಸುತ್ತೆ ಅವನು. ಕ್ಯಾನ್ಸಲೇಷನ್ ಫೀನೂ ಕೊಟ್ಟಿಲ್ಲ ಅವನು. ಹಿಂಗೆ ಸುಮ್ಮನೆ ಬರ್ಬೇಕಷ್ಟು ದೂರದಿಂದ ನಾವೆಲ್ಲ ಮಾಡೋಕ್ಕೆ ಕೆಲಸಗಳಿಲ್ದಂಗೆ. ಇನ್ನೊಂದು ಡ್ಯೂಟಿ ಬಿದ್ದಿದೆ ಇವಾಗ, ವಿಕ್ರಮ್ ಹಾಸ್ಪಿಟ್ಲಿಂದ ಪಿಕಪ್ಪು, ಜಕ್ಕೂರ್ ಡ್ರಾಪು. ನೋಡಿ ಕ್ಯಾನ್ಸಲ್ ಮಾಡಿದ್ರು. ಈ ಟ್ರಾಫಿಕ್ಗೆ ತಡ್ಕೊಳಲ್ಲ ಗುರು. 9 ನಿಮಿಷ ತೋರಿಸ್ತೈತೆ, ಬರೀ 9 ನಿಮಿಷ. 9 ನಿಮಿಷ ಕೈಲಿಲ್ದಂಗೆ ಆಫ್ ಮಾಡ್ತಾರೆ. ಏನು ಕಿತ್ತೋದವರು 9 ನಿಮಿಷಕ್ಕೆ ಅದೇನು ಅರ್ಜೆಂಟಾಗಿ ಮನೆಗೆ ಹೋಗಿ ಸತ್ತೋಗ್ಬಿಡ್ತಾರೋ ಅನ್ನಂಗೆ ಮಾಡ್ತಾರೆ. ಬರೀ 9 ನಿಮಿಷಕ್ಕೆ ಅವ್ರು ಕಾಯೋಕ್ಕಾಗಲ್ಲ ಇವ್ರಿಗೆಲ್ಲ. ಕ್ಯಾಬ್ ಹಂಗೆ ಇವ್ರ ಮನೆ ಪಕ್ಕಗಳಲ್ಲಿ ಇವ್ರೆಲ್ಲಿ ನಿಂತ್ಕೊಂಡಿರ್ತಾರೋ ಅಲ್ಲೇ ಇವ್ರ ಹಿಂದಿಂದನೇ ಓಡಾಡ್ತಾ ಇರ್ಬೇಕು ಕ್ಯಾಬ್ಗಳು ಇವ್ರಿಗೆಲ್ಲ. ಏನು ಬಾಳ್ಗಳು ಅಂತ ಬಾಳ್ತವ್ರು. ನಮ್ಮ ಯಾತ್ರೆಯಲ್ಲಿ ರೈಲ್ವೆ ಪ್ಯಾರಲಲ್ ರೋಡಿಂದ ಅಲ್ಲೇ ಕುಮಾರಕೃಪಾ ರೋಡ್ ಪಕ್ಕದಲ್ಲಿ ಅಲ್ಲಿಂದ ಒಂದು ಸಹಕಾರ ನಗರ ಡ್ಯೂಟಿ ಬಿದ್ದಿತ್ತು. ಸೊ ಕಸ್ಟಮರ್ನ ಕರ್ಕೊಂಬಂದು ಡ್ರಾಪ್ ಮಾಡಿದೆ. ಸೊ ಅಲ್ಲೆಲ್ಲೂ ನಿಲ್ಸೋಕ್ಕೆ ಜಾಗ ಇರಲಿಲ್ಲ ಗಾಡಿನ, ಅದಕ್ಕೆ ಮುಂದೆ ಹೋಗ್ಬಿಟ್ಟು ಇಲ್ಲಿ ಸಹಕಾರ ನಗರ ಫುಡ್ ಸ್ಟ್ರೀಟ್ ಅಲ್ಲಿ ಗಾಡಿ ಹಾಕ್ಕೊಂಡು ವೇಟ್ ಮಾಡೋಣ ಅಂತ ನೆಕ್ಸ್ಟ್ ಡ್ಯೂಟಿಗೆ. ಸೊ ಟೈಮ್ ಬಂದು 8:50 ಆಗಿದೆ. ಅದು ಬೆಳಿಗ್ಗೆ ಊಬರಲ್ಲಿ ಇದಾಗಿತ್ತು ಅಂತ ಹೇಳಿದ್ನಲ್ಲ, ಸೊ ಆ ಕಸ್ಟಮರ್ ಹತ್ರ ಮೆಸೇಜಲ್ಲಿ ಮಾತಾಡ್ತಾ ಇದ್ದೆ. ಅವ್ರಿಗೂ ಏನೋ ಕ್ಯಾನ್ಸಲೇಷನ್ ಫೀ ಬಿದ್ದಿದೆಯಂತೆ 210 ರೂಪಾಯಿ. ಸೊ ಅವರು ಬೆಳಗ್ಗೆ ಒಂದು 111 ರೂಪಾಯಿ ಪೇ ಮಾಡಿದರು. ಸೊ ಅದು ಮತ್ತು ಇದು ನಾನು ಎರಡು ಮೈನಸ್ ಮಾಡಿಬಿಟ್ಟು ಮಿಕ್ಕಿದ್ದು ಪೇ ಮಾಡ್ತೀನಿ ಅಂದರು. ಓಕೆ ಸರ್ ಮಾಡಿ ಅಂತ ಹೇಳಿದ್ದೀನಿ. ಸೊ ನೋಡಿದ್ರೆ ನಮಗೆ ಕ್ಯಾನ್ಸಲೇಷನ್ ಫೀಸ್ ಕೊಡೋದು 60 ರೂಪಾಯಿ. ಆದರೆ ನನ್ನ ಮಗ ಕಸ್ಟಮರ್ಗೆ ಹಾಕೋದು ಟೋಕನ್ನು 210 ರೂಪಾಯಿ. ಕ್ಯಾನ್ಸಲೇಷನಲ್ಲೂ ದುಡ್ಡು ಹೊಡಿತವನೆ. ಹೆಂಗೆ ದುಡ್ಡು ಮಾಡ್ತವನೆ ಅಂದರೆ ಗೊತ್ತೇ ಆಗ್ತಾಯಿಲ್ಲ ನಮಗೆ, ಆ ಥರ ದುಡ್ಡು ಮಾಡ್ತಾನೆ. ಸೊ ಅವ್ರ ಕಸ್ಟಮರು ಅಂದರೆ ಮಿಕ್ಕಿದ ಬ್ಯಾಲೆನ್ಸ್ 438 ರೂಪಾಯಿ ನಾನು ಪೇ ಮಾಡ್ತೀನಿ ಅಂತ ಹೇಳಿದ್ರು, ಇನ್ನೂ ಮಾಡಿಲ್ಲ. ಅದು ನೋಡಿದ್ರೆ ಟ್ರಿಪ್ ಕ್ಯಾನ್ಸಲ್ಡ್ ಅಂತ ಬಂದೈತೆ. ಬಿಲ್ ಎಲ್ಲಿಂದ ಬರುತ್ತೆ? ಬಿಲ್ಲು ಬರಲ್ಲ. ಅದಕ್ಕೆ ಅವ್ರ ಕಸ್ಟಮರ್ ನೋಡಿದ್ರೆ ಬಿಲ್ ಬೇಕು ಅಂತವ್ರೆ.
ಈ ನನ್ನ ಮಗ ಮಾಡೋದು ಗ್ಲಿಚ್ಗಳು ತಲೆ ಕೆಡಿಸ್ತಾರೆ ಗುರು. OTP ಹಾಕಿ ಲೊಕೇಶನ್ ತೊಗೊಂಡಿದ್ದೀನಿ ನಾನು ಬೆಳಿಗ್ಗೆ ನೀಟಾಗಿ. OTP entry ಮಾಡಿದ್ಮೇಲೆ ಡ್ರಾಪ್ ಲೊಕೇಶನ್ ಸಿಕ್ತು. OTP ಹಾಕ್ಲಿದ್ದಂಗೆ ಡ್ರಾಪ್ ಲೊಕೇಶನ್ ಸಿಕ್ಕಿ ಅಲ್ಲಿಗೆ ಹೋಗಕ್ಕೆ ನನಗೇನು ಮೆಂಟ್ಲಾ? ಸೊ ಡ್ರಾಪ್ ಲೊಕೇಶನ್ ಸಿಕ್ತು, ಹೋಗಿ ಡ್ರಾಪ್ ಮಾಡೋಕೆ ಹೋಗ್ತಾ ಇದ್ದೀನಿ. ಕಲೆಕ್ಟ್ ಪೇಮೆಂಟ್ ಹತ್ರ ಕೊಟ್ಟರೆ ಕ್ಯಾನ್ಸಲ್ ಟ್ರಿಪ್ ಅಂತ ತೋರಿಸ್ತೈತೆ ನನಗಲ್ಲಿ. ಕಲೆಕ್ಟ್ ಪೇಮೆಂಟ್ ಅಂತ ಕೊಟ್ಟರೆ ಕ್ಯಾನ್ಸಲ್ ಟ್ರಿಪ್, ಕ್ಯಾನ್ಸಲ್ ಟ್ರಿಪ್ ಅಂತ ತೋರಿಸ್ತೈತೆ. ಸೊ ನಾನು ಇದೇನಿದು ಈ ಥರ ಬರ್ತೈತಲ್ಲ ಅಂದ್ಬಿಟ್ಟು ಕ್ಯಾನ್ಸಲ್ ಟ್ರಿಪ್ ಕೊಟ್ಬಿಟ್ಟು ಕಲೆಕ್ಟ್ ಪೇಮೆಂಟ್ ಅಂತ ಕೊಟ್ಟೆ. ಸೊ ಅದು ಬರೀ 111 ರೂಪಾಯಿ ತೋರಿಸ್ತು. ನಾನು ಮೋಸ್ಟ್ಲಿ ಆನ್ಲೈನ್ ಪೇಮೆಂಟ್ ಇರಬೇಕು. ಫಸ್ಟ್ ಆ್ಯಕ್ಚುಲಿ ಆನ್ಲೈನ್ ಪೇಮೆಂಟ್ ಥರನೇ ತೋರಿಸಿದ್ದದು. ಕಲೆಕ್ಟ್ ಪೇಮೆಂಟ್ ಅಂತ ಸೆಕೆಂಡ್ ಟೈಮ್ ತೋರಿಸ್ತು. ಫಸ್ಟ್ ಟೈಮ್ ನನಗೆ ಕಂಪ್ಲೀಟ್ ಗೋ ಪ್ರಿಯಾರಿಟಿ ಅಂತ ತೋರಿಸ್ತು. ಸೊ ನಾನು ಮೋಸ್ಟ್ಲಿ ಓ ಇದು ಇರಬೇಕು ಆನ್ಲೈನ್ ಪೇಮೆಂಟು. ಮಿಕ್ಕಿರೋ ಬ್ಯಾಲೆನ್ಸ್ ಅಮೌಂಟ್ ಮಾತ್ರ, ಅಂದರೆ ಎಕ್ಸ್ಟ್ರಾ ಆಗಿದೆ ಟೈಮಿಂಗ್ಸ್ ಎಲ್ಲ ಕನ್ಸಿಡರ್ ಮಾಡಿಬಿಟ್ಟು. ಸೊ ಎಕ್ಸ್ಟ್ರಾ ಅಮೌಂಟ್ ಮಾತ್ರ ಇವನು ನನಗೆ ಪೇ ಮಾಡಿಸ್ತವನೆ ಅಂದ್ಕೊಂಡು ನಾನು 111 ರೂಪಾಯಿ ಕಲೆಕ್ಟ್ ಮಾಡಿದೆ. ಆಮೇಲೆ ನೋಡ್ತೀನಿ 111 ರೂಪಾಯಿ ಅಷ್ಟೇ, ಬೇರೆ ಯಾವ ಅಮೌಂಟು ಇಲ್ಲ. ಸೊ ಆಮೇಲೆ ಮತ್ತೆ ಕಂಪ್ಲೇಂಟ್ ಮಾಡೋಕೆ ರೈಸ್ ಮಾಡಿದ್ರೆ ಆ ರೋಬೋಟು ಕನೆಕ್ಟ್ ಆಗುತ್ತೆ, ಏನೂ ಯೂಸ್ ಇಲ್ಲ ಅದರಿಂದ. ಮೈ ಫ್ರೆಂಡ್ಸ್, ಬಂದೆ ಮನೆ ಹತ್ರ. ಯಾಕೋ ಇವತ್ತು ಟೈಮೇ ಸರಿ ಇಲ್ಲ ಅನ್ಸುತ್ತೆ. ಒಳ್ಳೊಳ್ಳೆ ಡ್ಯೂಟಿಗಳು ಕ್ಯಾನ್ಸಲ್ ಆಗೋಗ್ತಾಯಿದ್ವು. 400 ರೂಪಾಯಿ ಬರೀ 7 ಕಿಲೋಮೀಟ್ರ್ 8 ಕಿಲೋಮೀಟ್ರಿಗೆಲ್ಲ ರ್ಯಾಪಿಡೋದಲ್ಲಿ 400 ರೂಪಾಯಿ ಕೊಟ್ಟಿದ್ದ. ಸೊ ಎತ್ಕೊಂಡು ಇನ್ನೇನು ಹೋಗ್ತಾಯಿದ್ದೀನಿ, ಒಂದು 300 ಮೀಟ್ರ್ ಇತ್ತು, ಕ್ಯಾನ್ಸಲ್ ಮಾಡಿಬಿಟ್ರು. ಕೊನೆಗೆ ಲಾಸ್ಟಲ್ಲಿ ಇಲ್ಲೇ ಸಿಂಗ್ನಾಗ್ನಲ್ಲಿ ಡ್ರಾಪ್ ಸಿಕ್ತು. ಡ್ರಾಪ್ ಮಾಡಿಬಿಟ್ಟು ಮನೆ ಕಡೆ ಹೋಗ್ತಾಯಿದ್ದೀನಿ. ಸೊ ಇವತ್ತಿನ ಅರ್ನಿಂಗ್ಸ್ ನೋಡೋದಾದರೆ ಒಂಥರ ಬೇಜಾರು ಬಿಡಿ ಅರ್ನಿಂಗ್ಸ್ ಹೇಳೋಕ್ಕೇನೆ. ಇವತ್ತು 600 ರೂಪಾಯಿ ಸುಮ್ಮನೆ ಹೋಯ್ತು ಹಾಳಾಗಿ. ಇನ್ನೂ ಹಾಕಿಲ್ಲ ಕಸ್ಟಮರು, ಹಾಕ್ತೀನಿ ಅಂತ ಅಂದ್ಬಿಟ್ಟು. ಸೊ ಇವಾಗ ಅವ್ರು ಹಾಕೋದು ಬಿಟ್ಬಿಡೋಣ. ಅದೇನು ಬಂದಿಲ್ಲ ದುಡ್ಡು, ಅದನ್ನು ಕೌಂಟ್ ಮಾಡೋಂಗಿಲ್ಲ. ಅದು ಬಂದಿದ್ರೆ ಚೆನ್ನಾಗಾಗಿರೋದು. ಸೊ ಅದು ಬಂದಿಲ್ಲ. ಊಬರಲ್ಲಿ ಬಂದ್ಬಿಟ್ಟು 490 ರೂಪಾಯಿ ಆಗಿದೆ. ಸೊ ರ್ಯಾಪಿಡೋದಲ್ಲಿ 284 ರೂಪಾಯಿ ಆಗಿದೆ. ಆಮೇಲೆ ನಮ್ಮ ಯಾತ್ರೆಯಲ್ಲಿ 1237 ರೂಪಾಯಿ ಆಗಿದೆ. ಸೊ ಟೋಟಲ್ಲಾಗಿ ಇವತ್ತು ಅರ್ನಿಂಗ್ಸ್ ಬಂದ್ಬಿಟ್ಟು 2100 ಏನೋ ಆಗಿದೆ. ಅವ್ರು ಅದೊಂದು 400 500 ಹಾಕಿದ್ರೆ 2600 ಆಗುತ್ತೆ. ಸೊ ಅವ್ರು ಹಾಕ್ತಾರೋ ಇಲ್ವೋ ಗೊತ್ತಿಲ್ಲ, ನೋಡೋಣ. ಹಾಕಿದ್ರೆ ಒಳ್ಳೆಯದು, ನೋಡೋಣ ಬೆಳಿಗ್ಗೆ ತನಕ. ಹಾಕಿದ್ರೆ ಓಕೆ ಅನ್ಬೋದು ಇವತ್ತಿನ ಅರ್ನಿಂಗ್ಸ್. ಹಾಕಿಲ್ಲ ಅಂದರೆ ಲಾಸ್ ಇವತ್ತು, ನಿಜವಾಗ್ಲೂ ನನಗೆ ಲಾಸು. ಒಂದು ಟ್ಯಾಂಕ್ ಫುಲ್ CNG ಹೋಗೈತೆ ಇವತ್ತು. 700 ರೂಪಾಯಿ CNG ಹೋದರೆ 1300 ರೂಪಾಯಿ ಇವತ್ತು.
ತಲೆನೇ ಕೆಟ್ಟೋಗ್ಬಿಟ್ಟೈತೆ ಯಾಕೋ ಇವತ್ತು. ಒಳ್ಳೊಳ್ಳೆ ಡ್ಯೂಟಿಗಳು ಕ್ಯಾನ್ಸಲ್ ಆಗೋದು, ಇದು ಬೆಳಗ್ಗೆ ಹಿಂಗಾಗಿದ್ದು, ಬೆಳಗ್ಗೆಯಿಂದನೇ ಟೈಮ್ ಸರಿ ಇಲ್ಲ ಇವತ್ತು. ಸೊ ಸರಿ, ನೋಡೋಣ. ಇವತ್ತಿಂದ ಮುಗೀತು, ಏನೂ ಮಾಡೋಂಗಿಲ್ಲ. ಇನ್ನು ಮತ್ತೆ ನಾಳೆ ಸ್ಟಾರ್ಟ್ ಮಾಡೋಣ. Okay friends, bye, take care. ಸಿಗ್ತೀನಿ ಮತ್ತೆ ಇನ್ನೊಂದು ವಿಡಿಯೋದಲ್ಲಿ, ಕಾಯ್ತಾ ಇರಿ.